ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ನಾವು ಎಷ್ಟು ಕಷ್ಟಪಟ್ಟರೂ ಉದ್ಧಾರ ಆಗ್ತಾ ಇಲ್ಲ, ಸೊ ಒಂದು ಸೈಟ್ ತಗೊಳಕ್ಕಾಗಲಿಲ್ಲ, ಒಂದು ಮನೆ ತಗೊಳಕ್ಕಾಗಲಿಲ್ಲ, ಬಹಳ ಕಷ್ಟಪಡ್ತಾ ಇದ್ದೀನಿ, ಕೆಲಸ ಮಾಡೋದ್ರ ಜೊತೆಗೆ ಓಟಿ ಕೂಡ ಮಾಡ್ತೀನಿ, ಸಂಡೇ ಲೀವ್ ತೊಗೊಳ್ಳೋದಿಲ್ಲ, ತಿಂಗಳಿಗೆ ಒಂದೇ ಒಂದು ಲೀವ್ ತೊಗೊಳ್ತೀನಿ, ಆದರೂ ಬಹಳ ಕಷ್ಟ. ನಾನು ಯಾತಕ್ಕೋಸ್ಕರ ಉದ್ಧಾರ ಆಗ್ತಾ ಇಲ್ಲ, ಉದ್ಧಾರ ಆಗಬೇಕಂದ್ರೆ ಏನು ಮಾಡಬೇಕು ತಿಳಿಸಿ ಅಂತ. ಸ್ನೇಹಿತರೆ, ನೀವು ಪ್ರಶ್ನೆಗಳನ್ನು ಕೇಳ್ತೀರಾ, ಆದರೆ ಆ ಉತ್ತರ ಕೊಡ್ತೀನಿ. ವೈಯಕ್ತಿಕವಾಗಿ ನಿಮ್ಮ ಪೂರ್ವಾಪರಗಳನ್ನು ತಿಳಿದಾಗ ಮಾತ್ರ ನಿಮ್ಮ ಸಮಸ್ಯೆಗೆ ಮೂಲ ಗೊತ್ತಾಗುತ್ತೆ ಹೊರತು ಖಂಡಿತವಾಗಲೂ ಆ ರೀತಿ ನೇರವಾಗಿ ಉತ್ತರಗಳನ್ನು ಕೊಡೋದಕ್ಕೆ ಸಾಧ್ಯವಿಲ್ಲ. ಆದರೂ ನನ್ನ ಅನುಭವದ ಪ್ರಕಾರ ಯಾಕೆ ಮನುಷ್ಯ ಉದ್ಧಾರ ಆಗೋದಿಲ್ಲ ಅನ್ನೋದನ್ನು ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ನಿಮಗೆ ತಿಳಿಸ್ತೀನಿ. ಯಾಕೆ ಅಂದರೆ ಗಮನಿಸಿರೋದ್ರಿಂದ ನಾನು ಬಹಳ ಸೂಕ್ಷ್ಮಗ್ರಾಹಿ, ಅಂದರೆ ಆಳವಾಗಿ ಅಧ್ಯಯನ ಮಾಡೋದು ನನಗೆ ಬಹಳ ಇಷ್ಟ. ಡೀಪ್ ಸ್ಟಡಿ ಅಂತಾರೆ. ಆ ರೀತಿ ಮ್ಯಾಕ್ಸಿಮಮ್ ಆಳಕ್ಕಿಳಿದು ಅದರ ಮೂಲವನ್ನು ಹುಡುಕಬೇಕು ಅನ್ನೋದು ನನ್ನ ಮಹದಾಸೆ. ಏನಿರ್ಬೋದು ಏನಿರಬಹುದು ಅಂತ. ಸ್ನೇಹಿತರೆ, ಕೆಲವರು ಮನೆಗಳಲ್ಲಿ ನಾನು ಕಣ್ಣಾರೆ ನೋಡಿದ್ದೀನಿ, ಹಣ್ಣು ತಗೊಂಬಂದು ಇಡ್ತಾರೆ. ಬಾಳೆಹಣ್ಣು, ಸೇಬು, ಸಪೋಟ, ಮಾವಿನಹಣ್ಣು ಎಲ್ಲ ಹಣ್ಣುಗಳನ್ನು ತಗೊಂಬಂದಿಡ್ತಾರೆ. ಇದು ಎಲ್ಲರ ಮನೆಗಳಲ್ಲೂ ಬಾಳೆಹಣ್ಣು ಸಹಜವಾಗಿ ಇರುತ್ತೆ, ನೀವು ನೋಡಿರಬಹುದು. ಈ ಹಣ್ಣುಗಳನ್ನು ಒಂದು 2 kgನೋ 3 kgನೋ ತಂದುಬಿಡ್ತಾರೆ. ಅದು ಖಾಲಿ ಆಗಲ್ಲ, ಕೊಳೆತು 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 ಕೊನೆಯಲ್ಲಿ ಒಂದು 4-5 ಹಣ್ಣುಗಳು ಕೊಳ್ತೋಗ್ಬಿಡ್ತವೆ. ಅದು ಬಾಳೆಕಾಯಿ ತೊಗೊಂಬಂದಾಗ ನಿಧಾನವಾಗಿ ಎಲ್ಲೋ ಬಣ್ಣಕ್ಕೆ ತಿರುಗುತ್ತೆ. ಎಲ್ಲೋ ಬಣ್ಣ ಆದಮೇಲೆ ಚುಕ್ಕಿ ಚುಕ್ಕಿ ಬರುತ್ತೆ. ಚುಕ್ಕಿ ಚುಕ್ಕಿ ಆದಮೇಲೆ ಆ ಕಪ್ಪು ಚುಕ್ಕಿಗಳು ಹೆಚ್ಚಾಗ್ತಾ ಇರ್ತವೆ. ಸಿಪ್ಪೆ ಬಿಡಿಸಿದ್ರೆ ಒಂಥರ ಕೊಳ್ತೋಗಿರೋ ಥರ ಸ್ಮೆಲ್ ಬರ್ತದೆ. ಯಾಕೆ ಅಂದರೆ ಅದರಲ್ಲಿ ಜೀವಾಣುಗಳು ಉತ್ಪತ್ತಿ ಆಗ್ಬಿಟ್ಟಿರ್ತವೆ. ಅದನ್ನು ನಾವು ತಿಂದರೆ ಗಂಟ್ಲು ಕೆರೆತ ಬರ್ತದೆ, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಚುಕ್ಕಿ ಚುಕ್ಕಿ ಇದ್ದಾಗ ತಿನ್ಬಿಡ್ಬೇಕು, ಆದರೆ ಅದನ್ನು ಕೊಳಸ್ತಾ ಇರ್ತಾರೆ. ಯಾತಕ್ಕೋಸ್ಕರ ಕೊಳಸ್ತಾ ಇರ್ತಾರೆ ಅಂದರೆ, ಏನೋ ನಾವು ಬಾಳೆಹಣ್ಣ ದುಬೈಯಿಂದ ತೊಗೊಂಡು ಬಂದರೆ ಟಿಕೆಟ್ ಚಾರ್ಜು, ಹೋಗೋದು ಬರೋದು ಎಲ್ಲ ಖರ್ಚು ವೆಚ್ಚಗಳಾಗ್ತವೆ. ಆಗ ಬೇಕಾದ್ರೆ ಒಂದು 10 kgನೋ 15 kgನೋ ತಂದಿಟ್ಬಿಡ್ಬೋದು.
ಕೆಲವರು ಮನೆ ಹತ್ರನೇ ಇರ್ತವೆ, ಮನೆ ಕೆಳಗಡೆನೇ ಇರ್ತವೆ. ಕೆ ಜಿ ಕೆ ಜಿ ತಂದ್ಬಿಡೋದು, 5 kg 10 kg ತಗೊಂಬಂದ್ಬಿಡೋದು, ಅದನ್ನು ಸುಮ್ಮನೆ ಕೊಳಸೋದು. ಈ ಕೊಳಸೋದ್ರಿಂದ ಏನಾಗುತ್ತೆ, ಉದ್ಧಾರ ಆಗದೇ ಇರೋದಕ್ಕೆ ಇದು ಕೂಡ ಕಾರಣವಾಗುತ್ತೆ. ದಯಮಾಡಿ ಹಣ್ಣುಗಳನ್ನು ಕೊಳಸ್ಬೇಡಿ. ನಿಮಗೆ ಎಷ್ಟು ಬೇಕಷ್ಟು, ಒಂದು ದಿನಕ್ಕೆ ಅಥವಾ 2 ದಿನಕ್ಕೆ, ಹೆಚ್ಚಂದರೆ 3 ದಿನಕ್ಕೆ ಎಷ್ಟು ಹಣ್ಣುಗಳು ಬೇಕು ಅಷ್ಟು. ಹೆಚ್ಚಾಗಿ ತರಬೇಡಿ, ಕಡಿಮೆ ತಗೊಂಡು ಬನ್ನಿ. ಒಂದೊತ್ತು ಬೇಕಾದ್ರೆ ತಿಂದೇ ಹೋದ್ರೂ ನಡೆಯುತ್ತೆ. ಆದರೆ ಹೆಚ್ಚಾಗಿ ತಗೊಂಬಂದು ಕೊಳಸೋದ್ರಿಂದ ಖಂಡಿತವಾಗಲೂ ಮನೆಯಲ್ಲಿ ನೀವು ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಎಲ್ಲರೂ ಗಮನ ಇಟ್ಟು ಕೇಳಿ, ಫ್ರೆಶ್ಶಾಗಿ ತೊಗೊಂಡು ಬನ್ನಿ. ವಾರಕ್ಕೆ 1-2 ಸಲನೋ 3 ಸಲನೋ ಹಣ್ಣಂಗಡಿಗೆ ಹೋಗಿ ಎಷ್ಟು ಬೇಕು ಅಷ್ಟನ್ನು ಮಾತ್ರ ತನ್ನಿ, ತಿನ್ಬಿಡಿ. ಕಡಿಮೆ ತೊಗೊಂಬನ್ನಿ, ಏನೂ ತೊಂದರೆ ಇಲ್ಲ. ಇದು ಒಂದು. ಎರಡನೇ ಪಾಯಿಂಟ್, ಸೆಕೆಂಡ್ ಪಾಯಿಂಟ್ ನಿಮ್ಗೆ ಹೇಳ್ತೀನಿ. ಯಾರ್ಯಾರು ನಿನ್ನೆ ಮಾಡಿರೋ ಅನ್ನವನ್ನು, ಅಂದರೆ ಊಟ ಆಹಾರವನ್ನು ತಿಂತಿರೋ ಇಂಥವ್ರಿಗೂ ಕೂಡ ನೀವು ಖಂಡಿತವಾಗ್ಲೂ ಬೆಳೆಯೋದಿಲ್ಲ. ಅದರಲ್ಲೂ ಫ್ರಿಡ್ಜಲ್ಲಿ ಇಟ್ಬಿಟ್ಟು ಯಾರಾದರೂ 3 ದಿವಸ, 1 ವಾರ, 15 ದಿವಸ, ಅಯ್ಯೋ ಶಿವನೇ ಯಪ್ಪ ಏನು ಪಾಪ ಮಾಡಿದ್ರೋ ಗೊತ್ತಿಲ್ಲ, ತಿಂಗಳಾನುಗಟ್ಟಲೆ ಇಟ್ಟಿದ್ದನ್ನು ತಿಂತಾರೆ ಕೆಲವರು. ಆ ಪಲ್ಯಗಳು ಮಾಡಿಬಿಟ್ಟಿರ್ತಾರೆ ಹೆಚ್ಚಾಗಿ, ಒಳ್ಳೆ ಬೋಸಿ ಬೋಸಿ. ಈ ಗೃಹ ಪ್ರವೇಶದಲ್ಲಿ ಊಟ ಮಿಗುತ್ತೆ, ಮದುವೆಗಳಲ್ಲಿ ಊಟ ಮಿಗುತ್ತೆ, ಫಂಕ್ಷನ್ಗಳಲ್ಲಿ ಊಟ ಮಿಕ್ಕಿಬಿಡ್ತದೆ, ಬಿಸಾಕಕ್ಕಾಗಲ್ಲ, ಏನು ಮಾಡೋದು, ತಗೊಂಬಂದು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಅದನ್ನು ತಿಂತಾ ಇರ್ತಾರೆ. ಓಕೆ, ಏನೋ ಫಂಕ್ಷನ್ ಆಯಿತು, 100 ಜನಕ್ಕೆ ಹೇಳಿದ್ರಿ, ಒಂದು 60-70 ಜನ ಬಂದರು, ಇನ್ನು 30 ಜನದ ಊಟ ಮಿಕ್ಕಿದೆ, ಎಲ್ಲರಿಗೂ ಕೊಟ್ಟರು. ಒಂದಷ್ಟು ನಾಯಿ ಪ್ರಾಣಿ ಪಕ್ಷಿಗಳಿಗೆ ಹಾಕಿದ್ರು, ಹಸುಗಳಿಗೆ ಹಾಕಿದ್ರು, ಆದರೂ ಒಂದಷ್ಟು ಫ್ರಿಡ್ಜಲ್ಲಿ ಇಟ್ಟರು. ಓಕೆ, ಮಾಡೋಣ, ಅಡ್ಜಸ್ಟ್ ಮಾಡೋಣ. ಆದರೆ ದಿನನಿತ್ಯ ಕೆಲವರು ಮಾಡ್ತಾರೆ, ರಾಶಿ ರಾಶಿ ಮಾಡಿಬಿಡೋದು. ಇರೋದು 3 ಜನ, 4 ಜನ, 5 ಜನ, ಆದರೆ 10 ಜನಕ್ಕೆ 15 ಜನಕ್ಕೆ ಆಗೋಷ್ಟು ಮಾಡಿಬಿಡೋದು. ಅದನ್ನೇ ಬೆಳಿಗ್ಗೆನೂ ತಿನ್ನೋದು, ಮಧ್ಯಾಹ್ನನೂ ತಿನ್ನೋದು, ರಾತ್ರಿನೂ ತಿನ್ನೋದು, ನಾಳೆನೂ ತಿನ್ನೋದು, ಮುಂದಿನ ವಾರ 15 ದಿವಸ ಬಿಟ್ಟು ಮತ್ತೆ ಮುಂದಿನ ತಿಂಗಳು ಕೂಡ ಹಿಟ್ಟು ತಿನ್ನೋವಂಥವ್ರು, ಇವ್ರಿಗೆ ದರಿದ್ರ ಬರೆದಿರೋ ಇನ್ನೇನು ಬರ್ತದೆ ಮನೇಲಿ. ದಯಮಾಡಿ ಈ ರೀತಿ ಕೆಲಸಗಳನ್ನು ಮಾಡಬೇಡಿ. ನಿಮ್ಮ ಅಭಿವೃದ್ಧಿ ಸಮೃದ್ಧಿಗೆ ಸಣ್ಣ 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 ಸಮಸ್ಯೆಗಳು, ನೀವು ಮಾಡ್ತಾರಂತಹ ತಪ್ಪುಗಳು ನಿಮ್ಮನ್ನು ಬೆಳೆದಿರೋದಕ್ಕೆ ಬಿಡೋದಿಲ್ಲ. ಒಂದೇ ಒಂದು ಮರದಿಂದ ಲಕ್ಷಾಂತರ ಕೋಟ್ಯಾಂತರ ಬೆಂಕಿ ಕಡ್ಡಿಗಳನ್ನು ನಾವು ಮಾಡಬಹುದು, ತಯಾರಾಗುತ್ತೆ. ಆದರೆ ಒಂದೇ ಒಂದು ಬೆಂಕಿ ಕಡ್ಡಿಯಿಂದ ಲಕ್ಷಾಂತರ ಕೋಟ್ಯಾಂತರ ಮರಗಳನ್ನು ಸುಟ್ಟು ಭಸ್ಮ ಮಾಡಿಬಿಡ್ಬೋದು. ಅದೇ ರೀತಿ ನೀವು ಮಾಡುವಂತಹ ತಪ್ಪುಗಳು, ಪಾಪಕೃತ್ಯಗಳು ನಿಮ್ಮ ಅನಾರೋಗ್ಯ ಥರದಲ್ಲದೇ ನಿಮ್ಮ ಜೀವನದಲ್ಲಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ ಬಿಡಲ್ಲ, ಅಭಿವೃದ್ಧಿ ಸಮೃದ್ಧಿ ಆಗೋದಿಲ್ಲ. ಇಂಥವ್ರಿಗೆ ಆರೋಗ್ಯ ಅಂತೂ ಅದು ನರಕಯಾತನೆ ಅನುಭವಿಸ್ತೀರ. ಈಗ ಏನು ಬರ ಇದೆ, ಹಿಂದಿನ ಕಾಲದಲ್ಲಿ ಪಾಪ ಒಲೆ ಹಚ್ಬೇಕಾಯ್ತು, ಸೌದೆ ತರಬೇಕಾಯ್ತು ಕಾಡಿಗೋಗಿ, ಅಥವಾ ಹಳ್ಳಿಗಳ ಕಡೆ ಮರ ಗಿಡ ಇರೋ ಕಡೆ ಹೋಗ್ಬಿಟ್ಟು ಆಯ್ಕೊಂಡು ಬರಬೇಕಾಯ್ತು, ಬಹಳ ಕಷ್ಟ. ಫೋನ್ ಮಾಡಿದ್ರೆ ಗ್ಯಾಸ್ ಬರ್ತದೆ, ಗ್ಯಾಸ್ ಸ್ಟವ್ ಇದೆ, ಮಿಕ್ಸಿ ಇದೆ, ಗ್ರೈಂಡರ್ ಇದೆ, ಮನೇಲಿ ಏನೆಲ್ಲ ಅನುಕೂಲಗಳಿದೆ. ಒಂದು ಕಾಲದಲ್ಲಿ ಮಂಡಿಯೂರಿ ಬಟ್ಟೆನ ಹಿಂಡಿ ಮನೆ ಒರೆಸ್ತಾ ಇದ್ರು. ಇವಾಗ ಮೋಪ್ ಬಂದಿದೆ, ರೆಡಿಮೇಡ್ ಬಂದಿದೆ. ಏನು ಕೆಲಸ ನಿಮಗೆ? ಬಟ್ಟೆ ಒಗೆಯೋದಕ್ಕೆ ಮಿಷಿನ್ ಇದೆ. ಮುಂಚೆ ಕೆರೆ ಕಡೆ ಎತ್ಕೊಂಡು ಹೋಗ್ತಾಯಿದ್ರು, ಒಗೆದ್ಬಿಟ್ಟು ಆರಿಸ್ಕೊಂಡು ಎತ್ಕೊಂಬರ್ತಾಯಿದ್ರು, ಇಲ್ಲ ಮನೆಗೆ ಬಂದು ಆರಿಸ್ಕೊಳ್ತಾಯಿದ್ರು. ಎಷ್ಟು ಕಷ್ಟ ಊಹಿಸ್ಕೊಳ್ಳಿ ಒಂದ್ಸಲ ಯಾವ ರೀತಿ ಇರಬಹುದು ಅಂತ. ನೀರಿಗೆ ನಾವು ಬೋರ್ ಹೊಡೆದು ಎತ್ಕೊಂಡು ಬರ್ತಾಯಿದ್ರಿ. ನಾನು ಚಿಕ್ಕದ್ರಲ್ಲಿ ಕ್ಯಾನ್ ನೀರನ್ನ ತೊಗೊಂಡು ಬಂದು ಮಾರ್ತಾಯಿದ್ದೆ. ಅಂದರೆ ಯಾರ್ಯಾರಿಗೆ ಬೇಕು ಅಂಥವ್ರಿಗೆ ಕೊಡ್ತಾಯಿದ್ದೆ. ಅದು ನನ್ನ ವೃತ್ತಿ, ಹವ್ಯಾಸ. ಹವ್ಯಾಸಕ್ಕೋಸ್ಕರ ಖರ್ಚಿಗೆ ಕಾಸು ಬೇಕಾಯಿತು. ಆದ್ದರಿಂದ ಸಣ್ಣ ಕ್ಯಾನು, ದೊಡ್ಡ ಕ್ಯಾನ್ಗಳು ಬರೋದು. ಒಂದೊಂದು ಕ್ಯಾನ್ಗೆ 4 ಆಣಿ, 8 ಆಣಿ, 1 ರೂಪಾಯಿ ಕೊಡೋರು. ನೀರನ್ನ ಹೋಗಿ ತೊಗೊಂಡು ಬಂದು ಅವ್ರ ಮನೆಗೆ ಸಪ್ಲೈ ಮಾಡ್ತಾಯಿದ್ದೆ. ಈಗ ಹಿಂಗೆ ನಲ್ಲಿ ತಿರುಗಿಸಿದ್ರೆ ನೀರು ಬರ್ತದೆ. ಆದರೂ ಕೆಲವರು ಮನೆಗಳಲ್ಲಿ ಪಾತ್ರೆಗಳನ್ನು ತೊಳೆಯೋದಿಲ್ಲ. ರಾತ್ರಿ ಎಲ್ಲ ಕಸ ಮುಸುರೆನೆಲ್ಲ ಹಂಗೆ ಇಟ್ಬಿಟ್ಟು ಮಲಗಿಬಿಡ್ತಾರೆ. ಬೆಳಿಗ್ಗೆ ಎದ್ದು ಬಂದು ತೊಳಿತಾರೆ. ಇದು ಕೂಡ ದರಿದ್ರ. ಖಂಡಿತವಾಗ್ಲೂ ಆ ರೀತಿ ಮಾಡಬೇಡಿ. ಮಲಗಕ್ಕಿಂತ ಮುಂಚೆ ಚೆನ್ನಾಗಿ ತೊಳೆದು ಆ ಪಾತ್ರೆಗಳನ್ನು, ಬೋಸಿಗಳನ್ನೆಲ್ಲ ಉಲ್ಟಾ ಮಡಗಿ ಅಥವಾ ಅವುಗಳ ಸ್ಥಾನಕ್ಕೆ ಅದನ್ನು ಸೇರಿಸಿ ಒಂದು ಕೈ ಮುಗಿದು ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಬರಬೇಕೇ ಹೊರತು ಈ ರೀತಿ ಕಸ ಮುಸುರೆಗಳನ್ನು ಇಟ್ಕೊಂಡಿದ್ರು ಕೂಡ ನೀವು ಅಭಿವೃದ್ಧಿ ಸಮೃದ್ಧಿ ಆಗೋದಿಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ನಾನು ನಿಮಗೆ ಹೇಳೋದು, ಕೆಲವರು ಮನೆಗಳಲ್ಲಿ ನೀವು ಹೋದರೆ ಬಟ್ಟೆನ ಸೋಫಾ ಮೇಲೆ ಹಾಕಿರ್ತಾರೆ, ಬಟ್ಟೆನ ಯಾವುದೋ ಟೇಬಲ್ ಮೇಲೆ ಇಟ್ಟಿರ್ತಾರೆ, ಎಲ್ಲೋ ವಿಚಿತ್ರ ವಿಚಿತ್ರವಾಗಿ, ಅಂದರೆ ನಾವು ಎಲ್ಲಿ ಬಂದಿದ್ದೀರಿ ಅಂತಲೇ ಅರ್ಥ ಆಗಲ್ಲ. ಇದು ನಮ್ಮ ದೇಶನ, ನಮ್ಮ ನಾಡ, ಇದು ಮನೆ ಅಂತಾರ ಇದನ್ನು ಗೊತ್ತಿಲ್ಲ. ಎಷ್ಟು ಗಲೀಜಾಗಿ ಇಟ್ಕೊಂಡಿರ್ತಾರೆ ಅಂದರೆ ಇದೆಲ್ಲವೂ ಕೂಡ ದರಿದ್ರನೇ. ಖಂಡಿತವಾಗ್ಲೂ ಇವ್ರು ಯಾರೂ ಉದ್ಧಾರ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಬದುಕ್ತಾರೆ ಯಾವುದೋ ಒಂದು ರೀತಿ, ಸಮಸ್ಯೆಗಳು, ಕಷ್ಟಗಳು, ತೊಂದರೆಗಳು, ಅಡೆತಡೆಗಳು, ಕುಂದುಕೊರತೆಗಳ ಜೊತೆ, ರೋಗ ಕಾಯಿಲೆಗಳ ಜೊತೆ. ಸೊ ಮನಸ್ಸಿಗೆ ಬರೀ ದುಃಖ, ನೋವು, ಸಂಕಟ, ಬೇಸರ, ಜಿಗುಪ್ಸೆ, ಇದ್ರ ಜೊತೆ ಬದುಕ್ತಾರೆ, ಗೋಳಾಡ್ತಾರೆ, ಕಿರ್ಚಾಡ್ತಾರೆ, ಕೂಗಾಡ್ತಾರೆ. ಇವರ ಜೀವನವೇ ವಿಚಿತ್ರ. ಯಾಕೆ ಹೀಗಾಗುತ್ತೆ ಅಂತಂದರೆ, ನೀವು ಯಾವುದ್ಯಾವುದಕ್ಕೆ ಮರ್ಯಾದೆಯನ್ನು ಕೊಡಲ್ಲೋ, ಬೆಲೆ ಕೊಡಲ್ಲೋ, ಅವು ನಿಮಗೆ ಬೆಲೆ ಕೊಡೋದಿಲ್ಲ. ಪಾಪ ಅವು ಮೂಕ ಪ್ರಾಣಿಗಳು, ವಸ್ತುಗಳು. ಆದ್ದರಿಂದ ಅವಕ್ಕೇನು ಮಾಡ್ತವೆ, ನಿಸರ್ಗದ ಜೊತೆ ಅದರ ಒಂದು ಟೈಅಪ್ ಆಗಿರ್ತದೆ, ಒಡನಾಟ ಇರುತ್ತೆ. ನೀವಿದನ್ನು ಈ ಥರ ಕಚಡವಾಗಿ ನೋಡಿಕೊಂಡ್ರೆ ನಿಸರ್ಗವು ನಿಮ್ಮನ್ನು ಕಚಡವಾಗಿ ನೋಡ್ಕೊಳ್ತದೆ. ಆದ್ದರಿಂದ ಶುದ್ಧತೆ, ಎಲ್ಲಿ ಶುದ್ಧತೆ ಇದೆ, ಎಲ್ಲಿ ಪವಿತ್ರತೆ ಇದೆ, ಎಲ್ಲಿ ಅತ್ಯದ್ಭುತವಾದ ಒಂದು ನೀಟ್ನೆಸ್, ಹೈಜೆನಿಕ್ ಇದೆ, ಇಂಥ ಜಾಗದಲ್ಲಿ ಖಂಡಿತವಾಗ್ಲೂ ಅಭಿವೃದ್ಧಿ ಸಮೃದ್ಧಿಗೆ ಸಾಧ್ಯ. ನೀವು ನಾನು ಹೇಳ್ತಾ ಇರೋ ವಿಚಾರಗಳನ್ನು ಗಮನಿಸಿ. ಇದೊಂದು ದೊಡ್ಡ ಸಬ್ಜೆಕ್ಟ್ ಇದು. ಹೇಳ್ತಾ ಹೋದರೆ 108 ವಿಚಾರಗಳನ್ನು ಹೇಳ್ಬೋದು, ಇದನ್ನೇ 108 ಎಪಿಸೋಡ್ಗಳನ್ನು ಮಾಡಿಬಿಡ್ಬೋದು. ಆದರೆ ನಿಮಗೆ ನಾನು ಮೂಲವಾಗಿ ಹೇಳ್ತಾ ಇರೋದು, ಏನೇನು ತಪ್ಪು ಮಾಡ್ತಾ ಇದ್ದೀರಾ ಇದನ್ನು ನಾನು ನಿಮಗೆ ಇದು ಮಾಡ್ತಾಯಿದ್ದೀನಿ. ಎಷ್ಟೋ ಜನ ಫ್ರಿಡ್ಜಲ್ಲಿಟ್ಟಿರೋದನ್ನು ತಿಂತಾರೆ, ಕಾಯಿಲೆಗಳನ್ನು ಬರ್ಸ್ಕೊಳ್ತಾರೆ. ದಯಮಾಡಿ ಫ್ರಿಡ್ಜಲ್ಲಿ ನೀವು ಹಣ್ಣು ತರಕಾರಿಗಳನ್ನು ಇಡಿ, ಔಷಧಿಗಳನ್ನು ಇಡಿ, ಅಥವಾ ಏನೋ ಇಡಬೇಕಾಗಿರೋವಂಥದ್ದನ್ನು ಇಡಿ. ಆದರೆ ಊಟನ, ಆಹಾರವನ್ನು, ಬೇಯಿಸಿರುವಂಥ ಆಹಾರವನ್ನು ತೊಗೊಂಡೋಗಿಡೋದು, ಮೊಸರು ತೊಗೊಂಡೋಗಿಡೋದು, ಮತ್ತು ತಿರ್ಗಾ ಆ ತಣ್ಣಗಿರೋ ಮೊಸರನ್ನೇ ತಿನ್ನೋದು. ಮೊಸರು ಎಷ್ಟು ದಿವಸದ್ದೋ ಏನೋ ಅದರಲ್ಲಿ ಇಟ್ಟರೆ ಕೆಡಲ್ಲ ಅಂತ, ಇದೆಲ್ಲವೂ ನಿಮಗೆ ಖಂಡಿತವಾಗ್ಲೂ ಮೊಸರು ಕೆಡಲ್ಲ, ಆದರೆ ನಿಮ್ಮ ಆರೋಗ್ಯ ಕೆಡ್ತದೆ 100%. ದಯಮಾಡಿ ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಎಲ್ಲ ಸೌಭಾಗ್ಯಗಳಿಗಿಂತನೂ ಎಲ್ಲ ಸೌಲಭ್ಯಗಳಿಗಿಂತನೂ ಆರೋಗ್ಯ ಬಹಳ ಬಹಳ ಮುಖ್ಯ. ಆರೋಗ್ಯ ಅಭಿವೃದ್ಧಿ ಆಗಬೇಕು ಅಂದರೆ ಮೊದಲು ಈ ನಿನ್ನೆ ಮಾಡಿರೋ ಆಹಾರವನ್ನು ದಯಮಾಡಿ ಸೇವನೆ ಮಾಡಬೇಡಿ. ಇವತ್ತಿಗೆ ಎಷ್ಟು ಬೇಕು, ಬೇಕಾದರೆ ನೀವು ಬೆಳಿಗ್ಗೆ ಮಾಡಿದ ಮಧ್ಯಾಹ್ನನೂ ತಿನ್ನಿ, ರಾತ್ರಿನೂ ತಿನ್ನಿ, ನಿಮ್ಮ ಕರ್ಮ. ಮಧ್ಯಾಹ್ನ ಮಾಡಿದ ಬೇಕಾದ್ರೆ ರಾತ್ರಿ ತಿನ್ನಿ, ದಯಮಾಡಿ ನಾಳೆವರೆಗೂ ಇಟ್ಕೊಬೇಡಿ. ಒಂದು ತುತ್ತು ಕಡಿಮೆ ತಿನ್ನಿ. ಒಂದು ಉದಾಹರಣೆ, ಒಂದು 300 ಗ್ರಾಮ್ ಊಟ ಮಾಡಿದ್ರೆ ನೀವು 250 ಗ್ರಾಮೇ ಊಟ ಮಾಡಿ ಸಾಕು. 200 ಗ್ರಾಮ್ ಮಾಡಿ, ಏನೂ ತೊಂದರೆ ಇಲ್ಲ. ಆ 100 ಗ್ರಾಮ್ನ ಒಂದು ಹಣ್ಣು ತಿಂದರೆ ನಡೆಯುತ್ತೆ, ಒಂದು ಎಳ್ನೀರು ಕುಡಿದ್ರೆ ಅದು ಫುಲ್ಫಿಲ್ ಆಗುತ್ತೆ, ಒಂದು ಲೋಟ ಹಾಲು ಕುಡಿದ್ರೆ ಫುಲ್ಫಿಲ್ ಆಗುತ್ತೆ. ಆದರೆ ದಯಮಾಡಿ ಊಟ ಮಾತ್ರ ಮಿಗಿಸ್ಬೇಡಿ. ಮಿಕ್ಕಿರೋ ಊಟನ ಮತ್ತೆ ಫ್ರಿಡ್ಜಲ್ಲಿಟ್ಟು ತಿರ್ಗಾ ನಾಳೆ ಬಿಸಿ ಮಾಡಿ ಅದನ್ನು ತಿಂತಿರಲ್ಲ. ಇದಕ್ಕಿಂತ ದೊಡ್ಡ ದರಿದ್ರ ಮನುಷ್ಯನಿಗೆ ಇನ್ಯಾವುದೂ ಇಲ್ಲ. ಇಷ್ಟೆಲ್ಲ ಅನುಕೂಲಗಳಿದ್ದರೂ ಕೂಡ ಮತ್ತೆ ತಿರ್ಗಾ ದರಿದ್ರನ ಆವರಿಸ್ಕೊಳ್ಳೋದಕ್ಕೆ, ಬರಮಾಡ್ಕೊಳ್ಳೋದಕ್ಕೆ ಇದಕ್ಕಿಂತ ಪಾಪಕೃತ್ಯ ಇನ್ನೊಂದಿಲ್ಲ. ದಯಮಾಡಿ ಆ ರೀತಿ ಮಾಡಬೇಡಿ. ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿ. ಅಕ್ಕಿಗೆ ಗೌರವ ಕೊಡಿ, ರಾಗಿ ಗೋಧಿ ತಿನ್ನೋ ಆಹಾರ ಪದಾರ್ಥಗಳಿಗೆ, ಸಾಮಗ್ರಿಗಳಿಗೆ, ವಸ್ತುಗಳಿಗೆ ಗೌರವ ಕೊಡಿ. ಅವುಗಳಿಗೂ ಜೀವ ಇದೆ, ಆದರೆ ಅದು ನಮ್ಮ ಥರ ಪಂಚೇಂದ್ರಿಯಗಳನ್ನು, ನವರಂಧ್ರಗಳನ್ನು ಹೊತ್ಕೊಂಡಿರುವಂಥ ಜೀವ ಅಲ್ಲ. ಖಂಡಿತವಾಗ್ಲೂ ಇಡೀ ಪೃಥ್ವಿಯಲ್ಲಿರತ್ತಂಥ ಏನೇನು ವಸ್ತುಗಳಿದೆ, ಜೀವಿಗಳಿದೆ, ಅಥವಾ ಬ್ರಹ್ಮಾಂಡದಲ್ಲಿರುವಂಥ ಎಲ್ಲದಕ್ಕೂ ಕೂಡ ಒಂದು ಎನರ್ಜಿ ಇದೆ, ಶಕ್ತಿ ಚೈತನ್ಯ ಇದೆ, ಅದಕ್ಕೂ ಜೀವ ಇದೆ. ಆದರೆ ಅದರ ಜೀವನೇ ಬೇರೆ, ನಮ್ಮ ಜೀವನೇ ಬೇರೆ. ನಾವು ಅದಕ್ಕೆ ಮರ್ಯಾದೆ ಕೊಡಲಿಲ್ಲ ಅಂದರೆ ಅವು ನಮಗೆ ಬಹಳ ಬಹಳ ಕಷ್ಟಕ್ಕೆ ತಗೊಂಡೋಗಿ ಸಿಲುಕ್ಬಿಡುತ್ತೆ. ಆದ್ದರಿಂದ ದಯಮಾಡಿ ಅನ್ನವನ್ನು ಎಕ್ಸ್ಟ್ರಾ ಮಾಡಬೇಡಿ, ಸಾಂಬಾರನ್ನು ಎಕ್ಸ್ಟ್ರಾ ಮಾಡಬೇಡಿ. ಒಂದು ಅರ್ಧ ಗಂಟೆ ಕೆಲಸ ಹೆಚ್ಚಾಗಿ ಮಾಡಿ, ಬಿಸಿ ಬಿಸಿ ಆಹಾರ ಮಾಡಿ ಸೇವನೆ ಮಾಡಿ. ಖಂಡಿತವಾಗಲೂ ನೀವು ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದೇ ಹೊಂದುತ್ತೀರಾ. ಏನಾದರೂ ನೀವು ಇವತ್ತು ಮಾಡಿದ್ದು ನಾಳೆನೂ ತಿಂತೀನಿ, ನಾಳಿದ್ದು ತಿಂತೀನಿ, ಅನಿವಾರ್ಯ ಪರಿಸ್ಥಿತಿ ಬರುತ್ತೆ, ತಿನ್ನಲೇಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಖಂಡಿತವಾಗ್ಲೂ ತಿನ್ನಲಿ, 3 ದಿವಸದಾದರೂ ತಿನ್ನಿ.
ಏನೂ ಇಲ್ಲದೇ ಇದ್ದಂತಹ ಪರಿಸ್ಥಿತಿಗಳಲ್ಲಿ, ಈಗ ಲಾಕ್ಡೌನ್ ಆಗ್ಬಿಟ್ಟಿದೆ, ಸಾಮಾನು ಸಿಗ್ತಾ ಇಲ್ಲ, ಊಟ ಸಿಕ್ಕಿದ್ರೆ ಸಾಕು, ಅದು ನಿನ್ನೆದಾದ್ರೆ ಏನಂತೆ ಮೊನ್ನೆದಾದ್ರೆ ಏನಂತೆ. ಎಷ್ಟೋ ಜನ ಹಸ್ಕೊಂಡು ಸಾಯೋದಕ್ಕಿಂತ ಇದನ್ನು ತಿಂದು ಬದುಕಬಹುದು, ಅದು ಆಪ್ಷನ್. ಅದು ಅಂದರೆ ಅಂಥ ಪರಿಸ್ಥಿತಿಗಳಲ್ಲಿ ನೀವು ಈ ರೀತಿ ಮಾಡಬಹುದೇ ಹೊರತು ಖಂಡಿತವಾಗ್ಲೂ ಎಲ್ಲ ಅನುಕೂಲಗಳು ಇದ್ದೂ ಕೂಡ ನಿಮ್ಮ ಸೋಮಾರಿತನಕ್ಕೆ, ಆಲಸ್ಯಕ್ಕೆ, ಜಡತ್ವಕ್ಕೆ ಊಟ ಹಾಕಿ ನಿಮ್ಮ ಕಂಫರ್ಟೇಬಲ್ ಝೋನ್ನ ಕ್ರಿಯೇಟ್ ಮಾಡಿಕೊಂಡು ನೀವು ಈ ರೀತಿಯೆಲ್ಲ ಮಾಡ್ತಿರಲ್ಲ, ಇದಕ್ಕಿಂತ ದೊಡ್ಡ ಪಾಪಕೃತ್ಯ ಜಗತ್ತಲ್ಲಿ ಏನೂ ಇಲ್ಲ. ಎಲ್ಲ ಅನುಕೂಲಗಳಿದ್ದು ಪ್ರತಿ ಸಲ ಊಟ ಮಾಡಿದಾಗಲೂ ಬಿಸಿ ಬಿಸಿ ಊಟ ಮಾಡಿ ನೋಡಿ, ಅತ್ಯದ್ಭುತವಾಗಿ ನೀವು ಬದುಕ್ತೀರಾ. ಸಾಂಬಾರನ್ನು ಅಥವಾ ಮನೇಲಿ ಏನೋ ನೀವು ನಾಷ್ಟ ಊಟ ಮಾಡಿರೋದನ್ನು ಹಾಗೇ ಇಡಿ, ಅದನ್ನು ಬೇಕಾದರೆ ಬಿಸಿ ಮಾಡ್ಕೊಂಡು ತಿನ್ನಿ. ಆದರೆ ಫ್ರಿಡ್ಜಲ್ಲಿ ಇಟ್ಬಿಟ್ಟು ತಣ್ಣಗಾದ ಮೇಲೆ ಮತ್ತೆ ಬಿಸಿ ಮಾಡಿ ಅದನ್ನು ತಿಂತಿರಲ್ಲ, ಇದು ನಿಮ್ಮ ಆರೋಗ್ಯವನ್ನು ಕೆಡಿಸೇ ಕೆಡಿಸುತ್ತೆ. ಸಣ್ಣ ಸಣ್ಣದಾಗಿ ನಿಮ್ಮ ದೈಹಿಕವಾಗಿ ಕೆಲವೊಂದು ಕಾಯಿಲೆಗಳು ಬರ್ತವೆ, ಸಣ್ಣ ಸಣ್ಣದು, ದೊಡ್ಡದಲ್ಲ. ಏನೋ ತಲೆನೋವು, ಮಂಡಿ ನೋವು, ಜಾಯಿಂಟ್ ಪೇನು, ಕುತ್ತಿಗೆ ನೋವು, ಸೊಂಟ ನೋವು, ಕೆಮ್ಮು, ನೆಗಡಿ, ಈ ಅದೇನದು ಸಂಧಿವಾತ ಅಂತಾರೆ, ಅಂದರೆ ಸೆಳೆತ, ಈ ರೀತಿಯೆಲ್ಲ ಬಂದು ನಿಧಾನವಾಗಿ ಚರ್ಮ ಕಾಯಿಲೆಗಳು ಬರ್ತವೆ. ನಿಮ್ಮ ಹೊಟ್ಟೆ ಒಳಗಡೆ ಏನೇನೋ ಕೆಮಿಕಲ್ಗಳು ಉತ್ಪತ್ತಿಯಾಗಿ ಗೆಡ್ಡೆಗಳು ಬೆಳೆಯೋದಕ್ಕೆ ಶುರುವಾಗ್ತವೆ. ಈ ರೀತಿಯೆಲ್ಲ ಅನಾನುಕೂಲಗಳಾಗಿ ಒಂದು ದಿವಸ ನೀವು ಸಾಯುವಂಥ ಪರಿಸ್ಥಿತಿ ಬರ್ತದೆ. ಸತ್ತೋಗ್ಬಿಡೋಣ, ಏನು ತೊಂದರೆ ಇಲ್ಲ, ಸತ್ರು ತೊಂದರೆ ಇಲ್ಲ, ಶಿವನ ಪಾದ ಸೇರ್ಕೊಂಡಿರ್ತೀರಿ, ಮತ್ತೆ ಮುಂದಿನ ಜನ್ಮದಲ್ಲಿ ಹುಟ್ಟುತ್ತೀರಿ. ಆದರೆ ಸಾಯಲಿಲ್ಲ ಅಂತ ಇಟ್ಕೊಳ್ಳಿ, ಇಲ್ಲಿ ನರಕಯಾತನೆ ಅನುಭವಿಸ್ಬೇಕು. ಯಾರು ಅನುಭವಿಸ್ತಾರೆ? ದಯಮಾಡಿ ಬಿಸಿ ಬಿಸಿ ಆಹಾರವನ್ನು ತಿನ್ನಿ, ಈ ರೀತಿ ಮಾಡಬೇಡಿ. ನಾನು ಹೇಳೋ ವಿಚಾರಗಳನ್ನು ನೀವು ಪಾಲನೆ ಮಾಡಿದ್ರೆ, ಮೊದಲು ಪಾಲನೆ ಮಾಡೋದಕ್ಕಿಂತ ಮುಂಚೆ ಗಮನ ಕೊಟ್ಟು ಆಲಿಸಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡಿ. ಅರ್ಥ ಮಾಡಿಕೊಂಡ ನಂತರ ನೀವು ಅದನ್ನು ಅಳವಡಿಸ್ಕೊಳ್ಳಿ. ಖಂಡಿತವಾಗ್ಲೂ ನೀವು ಉದ್ಧಾರ ಆಗ್ತೀರಾ. ನಿಮ್ಮ ಮನೆ ಮಂದಿಗೆ, ಪರಿವಾರ, ಕುಟುಂಬದವರು ಉದ್ಧಾರ ಆಗೋದ್ರ ಜೊತೆಗೆ ನೀವು ಉದ್ಧಾರ ಆದರೆ ಸಮಾಜ ಕೂಡ ಉದ್ಧಾರ ಆಗುತ್ತೆ. ಆದರೆ ಯಾರ್ಯಾರು ಈ ಉದ್ಧಾರದ ವಿರುದ್ಧವಾಗಿ ಸಾಕ್ತಾ ಇದ್ದೀರಾ, ಇವರೆಲ್ಲ ಉದ್ಧಾರನೂ ಆಗಲ್ಲ, ಆರೋಗ್ಯನೂ ಅಭಿವೃದ್ಧಿ ಆಗಲ್ಲ. ಜೊತೆಗೆ ಅವರು ಇರೋವಂಥವ್ರು ಯಾರು ಕೂಡ ಮನೇಲಿರೋರು ಹೆಸರು ಮಾಡೋದಕ್ಕೆ, ಕೀರ್ತಿ ಗಳಿಸೋದಕ್ಕೆ, ಯಶಸ್ಸು ಗಳಿಸೋದಕ್ಕೆ, ಗುರಿ ಸಾಧನೆ ಮುಟ್ಟೋದಕ್ಕೆ ಸಾಧ್ಯವೇ ಇಲ್ಲ. ಇವರೆಲ್ಲರೂ ಕೂಡ ಇದೇ ನರಕದಲ್ಲಿ ಬಿದ್ದು ಸುಮ್ಮನೆ ಏನೋ ಊಟ ಬಟ್ಟೆ ಸೂರು ಬದುಕಬೇಕು, ಬದುಕಕ್ಕೆ ಏನೋ ಒಂದು ಯಾವುದೋ ಒಂದು ಸ್ಥಳ ಬೇಕು, ಏನೋ ಒಂದು ಊಟ ಮಾಡಬೇಕು, ಯಾವುದೋ ಒಂದು ಬಟ್ಟೆ ಹಾಕೊಬೇಕು ಮಾನ ಮುಚ್ಚೋಕ್ಕೆ, ಏನೋ ಒಂದು ಬಾಡಿಗೆ ಮನೆನೋ, ಯಾವುದೋ ಒಂದು ಲೀಸ್ ಮನೆನೋ, ಗುಡಿಸ್ಲೋ, ಅದು ಅಪಾರ್ಟ್ಮೆಂಟಲ್ಲೋ, ಇಂಡಿವಿಜುವಲ್ ಆಗೋ, ಯಾವುದೋ ಸ್ಲಮ್ಮಲ್ಲೋ ಹೆಂಗೋ ಒಂದು ಇದ್ದು ಬದುಕಬೇಕು ಅನ್ನೋರು ಮಾತ್ರ ಈ ರೀತಿ ಮಾಡಿ. ಖಂಡಿತವಾಗ್ಲೂ ಇದನ್ನು ಬಿಟ್ಟು ನಾವು ನಾಲ್ಕು ಜನದ ಹಾಗೆ ಸಮಾಜದಲ್ಲಿ ಒಂದು ಸ್ಥಾನಮಾನವನ್ನು ಪಡ್ಕೊಂಡು ಆರೋಗ್ಯಕರವಾಗಿ ಬದುಕಬೇಕು. ಸೊ ಆರೋಗ್ಯ ಅಂದರೆ ಸಾಕಷ್ಟು ಆರೋಗ್ಯಗಳಿದ್ದಾವೆ.
ನೀವು ಆತ್ಮಸಮೃದ್ಧಿ ಯೋಗಕ್ಕೆ ಬಂದಾಗ ಎಲ್ಲ ಆರೋಗ್ಯಗಳನ್ನು ಹೇಳ್ಕೊಡ್ತೀನಿ. ಸದ್ಯಕ್ಕೆ ನಿಮಗೆ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆತ್ಮಿಕ ಆರೋಗ್ಯ, ಕೌಟುಂಬಿಕ ಆರೋಗ್ಯ ಬಹಳ ಮುಖ್ಯ. ಸಾಮಾಜಿಕ ಆರೋಗ್ಯನೂ ಬಹಳ ಮುಖ್ಯ. ಬಟ್ ಈ ಎಲ್ಲವನ್ನು ನೋಡಿಕೊಂಡ್ರೆ ಸಮಾಜದ ಆರೋಗ್ಯ ಕೂಡ ಸುಧಾರಣೆಗೆ ಬರ್ತದೆ. ನಿಮಗೆ ಆ ಬದುಕುವ ರೀತಿ ನೀತಿ ಗೊತ್ತಿಲ್ಲ ಅಂತಂದರೆ ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಪೂರ್ವಾಪರಗಳನ್ನೆಲ್ಲ ತಿಳಿದು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಮಸ್ಯೆಗೆ ಮೂಲ ಹುಡುಕಿ ನಿಮ್ಮ ಮುಂದಿನ ಜೀವನದ ಅಭಿವೃದ್ಧಿ ಸಮೃದ್ಧಿಗಾಗಿ ಮಾರ್ಗದರ್ಶನ ನಿರಂತರವಾಗಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೂ ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.